ಓಕೆ, ಪರೋಪಕಾರ ಕಲಿಯುಗದಲ್ಲಿ ಸಾಧ್ಯವಿಲ್ಲ ಎಂದು ಕೃಷ್ಣ ಉದಾಹರಣೆ ಸಹಿತ ಹೇಳಿದ್ದಾನೆ. ಒಂದು ಬಾವಿ ತುಂಬ ನೀರಿರುತ್ತೆ, ಪಕ್ಕದ ಬಾವಿಯಲ್ಲಿ ಹನಿ ನೀರು ಕೂಡ ಇರೋದಿಲ್ಲ. ಎಷ್ಟೇ ಸಿರಿವಂತನಾದರೂ ತಮ್ಮ ಸಂಬಂಧಿಕರು ಕಡುಬಡವರಿರ್ತಾರೆ, ಅವರಿಗೆ ಕಲಿಯುಗದಲ್ಲಿ ಸಹಾಯ ಮಾಡುವುದಿಲ್ಲ ಅಂತ. ನೋಡಿ, ನೀವು ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಪರೋಪಕಾರ ಇಲ್ಲದೆ ಹೋಗಿದ್ದರೆ ಇವತ್ತು ಜಗತ್ತಲ್ಲಿ ಮನುಷ್ಯ ಬದುಕೋಕೆ ಆಗ್ತಿರ್ಲಿಲ್ಲ. ನೀವದನ್ನು ಹೇಗೆ ಅರ್ಥೈಸಿಕೊಂಡಿದ್ದೀರೋ ಗೊತ್ತಿಲ್ಲ ಅಲ್ವಾ? ಒಂದು ಬಾವಿ ತುಂಬ ನೀರಿದೆ, ಪಕ್ಕದ ಬಾವಿಯಲ್ಲಿ ಒಂದು ಹನಿ ಕೂಡ ನೀರಿಲ್ಲ ಅಂದಾಗ ಅಟ್ಲೀಸ್ಟ್ ಅದು ಬಾವಿಯಲ್ಲಿ ನಾವು ಅಂದರೆ ಈ ಉದಾಹರಣೆಯನ್ನು ಯಥಾವತ್ತಾಗಿ ತಗೊಳ್ತೀವಿ ಅಂದಾಗ, ಈ ಬಾವಿಲಿ ನೀರಿದೆ, ಈ ಬಾವಿಲಿ ನೀರಿಲ್ಲ. ನೀರಿರೋ ಬಾವಿಯನ್ನು ಜನರು ಅದರ ಸಮೀಪ ಹೋಗ್ತಾರೆ, ಅದನ್ನು ಪ್ರೀತಿಸ್ತಾರೆ, ಅದರಲ್ಲಿ ನೀರಿದೆ, ಆ ನೀರಿನಿಂದ ಜನರಿಗೆ ಉಪಯೋಗ ಇದೆ. ನೀರಿಲ್ಲದ ಬಾವಿ ಏನು ನಷ್ಟ ಇಲ್ಲ. ಬಾವಿಯಲ್ಲಿ ನೀರಿಲ್ಲದೆ ಇರೋದು ಕಲಿಯುಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಾಲದಲ್ಲೂ ನೀರು ಕ ಆವಿಯಾಗೋದು ಅಥವಾ ನೀರಿರೋದು ಇಲ್ಲದೆ ಇರೋ ಕಾಲ ಎಲ್ಲ ಇದ್ದಿದ್ದೆ. ಬಟ್ ಇದನ್ನು ಮನುಷ್ಯರ ಜೀವನಕ್ಕೆ ತಗೊಳ್ಳೋಣ. ಇವತ್ತು ಎಷ್ಟು ವಿಶ್ವಸಂಸ್ಥೆಯಿಂದ ಹಿಡಿದು ಎಷ್ಟು ಸಂಘ ಸಂಸ್ಥೆಗಳು ಅಥವಾ ಎಷ್ಟು ಸಂಘಟನೆಗಳು, ಎಷ್ಟೋ ಟ್ರಸ್ಟ್ಗಳು, ಎಷ್ಟೋ ಆಶ್ರಮಗಳು, ಮಠಗಳು ಇವು ಪರೋಪಕಾರ ಮಾಡ್ಕೊಂಡಿರೋದಕ್ಕೆ ಎಷ್ಟೋ ಜನ ಅನ್ನ ತಿಂತಿದ್ದಾರೆ, ಎಷ್ಟೋ ಜನಕ್ಕೆ ಆಶ್ರಯ ಇದೆ, ಎಷ್ಟೋ ಜನಕ್ಕೆ ವಿದ್ಯೆ ಇದೆ. ಅಯ್ಯೋ ಸಾಧ್ಯವೇ ಇಲ್ಲ, ಅದು ಹೆಂಗೆ ಹೇಳ್ತೀರಾ ಸಾಧ್ಯವೇ ಇಲ್ಲ ಅಂತ? ನಿಮಗೂ ಯಾರೋ ಸಹ ಉಪಕಾರ ಮಾಡಿದ್ದಾರೆ, ನೀವು ನೆನೆಸ್ಕೊಳ್ಳಿ, ಪಾಪ ನೆನೆಸ್ಕೊಂಡಿರ್ತೀರಿ, ನಿಮಗೆ ಅರಿವಿರುತ್ತೆ. ಅಂದರೆ ಕೆಲವೊಮ್ಮೆ ನಮ್ಮ ಪುರಾಣಗಳಲ್ಲಿ, ನಮ್ಮ ಭಗವದ್ಗೀತೆ ಭಗವದ್ಗೀತೆ ಹೆಸರು ಹೇಳ್ಕೊಂಡು ಕಟ್ಟುಕತೆ ಕದ್ದು ಕಟ್ಟಿದವರು ತುಂಬ ಜನ ಇದ್ದಾರೆ. ಪ್ರಾಕ್ಟಿಕಲಿ ಯೋಚನೆ ಮಾಡಿ ಸ್ವಲ್ಪ. ಈ ಬಾವಿಯಲ್ಲಿರೋ ಎಲ್ಲ ನೀರನ್ನು ಆ ಬಾವಿಗೆ ಹಾಕಿದ್ರೆ ಈ ಬಾವಿ ಖಾಲಿಯಾಗುತ್ತೆ. ಅಟ್ಲೀಸ್ಟ್ ಬದುಕೋದಿಕ್ಕೆ ಎಷ್ಟು ಬೇಕು, ಜೀವ ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಬೇಕು, ಅಷ್ಟು ಒಂದು ಹನಿ, ಎರಡು ಹನಿ, ಮೂರು ಹನಿ, ಒಂದು ಬಿಂಗೆ ನೀರಾದರೂ ಕೊಡ್ಬೋದಲ್ಲ. ಮಾಡಬೇಕು, ಇದೇ ಧರ್ಮ. ಮಾಡೋಕ್ಕೆ ಮಾಡೋಕ್ಕಾಗಲ್ಲ ಗುರುಗಳೇ, ಕೃಷ್ಣ ಹೇಳ್ಬಿಟ್ಟಿದ್ದಾನೆ, ಇದು ಹಂಗೆ ಇದು ಹಿಂಗೆ. ಸಂಬಂಧಿಕರು ಕಡು ಬಡವರು ಇರ್ತಾರೆ, ನೀವೆಷ್ಟೇ ಶ್ರೀವಂತರಿದ್ದರೂ ಸಂಬಂಧಿಕರು ಬಡವರಿರ್ತಾರೆ. ನೀವು ಅನುಭವಿಸುತ್ತಿರುವ ಎಲ್ಲ ಸುಖ ಸಂತೋಷಗಳನ್ನು ಅವ್ರಿಗೆ ಕೊಟ್ಟುಬಿಡಿ ಅಂತ ಹೇಳಲ್ಲ ಯಾರು. ಆದರೆ ಅನ್ನ ಆಶ್ರಯ ಬಿಡಿ, ಎಷ್ಟು ದೊಡ್ಡ ಜಗತ್ತಲ್ಲಿ ಆಶ್ರಯ ಎಲ್ಲೋ ಎಲ್ಲೋ ಸೇತುವೆ ಮಲ್ಕೊಳ್ಳಿ, ತೊಂದರೆ ಇಲ್ಲ. ಅನ್ನ ಒಂದು ಜೀವನಕ್ಕೆ ದಾರಿ ಮಾಡಿಕೊಡೋದು. ಪರೋಪಕಾರ ಅಂದರೆ ದುಡ್ಡು ಕೊಡೋದು, ಅನ್ನ ಕೊಡೋದು ಮಾತ್ರ ಅಲ್ಲ, ನಾನಾ ರೀತಿಯಲ್ಲಿದ್ದಾವೆ.
ನಿಮ್ಮದೇ ರೀತಿಯಲ್ಲಿ ನೀವು ಪರೋಪಕಾರ ಮಾಡಬೇಕು. ಇಡೀ ಕೃಷ್ಣ ಅಷ್ಟು ದೊಡ್ಡ ಭಗವದ್ಗೀತೆ ಹದಿನೆಂಟು ಅಧ್ಯಾಯದಲ್ಲಿ ಎಲ್ಲ ಅಧ್ಯಾಯಗಳಲ್ಲೂ ಮನುಷ್ಯನ ಶ್ರೇಷ್ಠತೆ ಇತರರಿಗೆ ಉಪಕಾರ ಮಾಡುವುದರಲ್ಲೇ ಇದೆ, ಇತರರಿಗೆ ಏನನ್ನು ಕೊಡೋದರಲ್ಲೇ ಇದೆ. ಹೀಗೆ ಎಲ್ಲವನ್ನೂ ಕೂಡ, ಅದು ನಮ್ಮ ಭಾಗವತ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಮಹಾಭಾರತ, ರಾಮಾಯಣ ಅಥವಾ ವೇದ ಉಪನಿಷತ್ತುಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಪರೋಪಕಾರ ಮಾಡಿ ಅಂತಲೇ ಹೇಳ್ಕೊಂಡು ಬಂದಿದ್ದಾವೆ. ಅಥವಾ ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ಇದನ್ನು ಹೇಳಿರಬೇಕಾದ್ರೆ ಮಾಡಬೇಡಿ, ಮಾಡೋಕ್ಕಾಗಲ್ಲ ಅಂತ ಕೃಷ್ಣ ಹೆಂಗೆ ಹೇಳಲಿಕ್ಕೆ ಸಾಧ್ಯ? ಇದ್ಯಾವುದೋ ಬೇರೆದೇ ಕಲ್ಪನೆ, ನೀವದನ್ನು ಹಾಗೆ ತಗೊಳ್ಳಂಗಿಲ್ಲ. ಸತ್ಯಜ್ಞಾನ ಬೇರೆ ಇರುತ್ತಲ್ಲ ಅಲ್ವಾ? ಹಾಗಾಗಿ ಪರೋಪಕಾರ ಪುಣ್ಯ, ಪರಪೀಡನೆ ಪಾಪ, ಇಷ್ಟೇ. ಪರೋಪಕಾರ ಅಂದರೆ ನನಗೆ ಇಲ್ಲ ಸರ್, ಅವನಿಗೇನು ಕೊಡಲಿ, ಪರವಾಗಿಲ್ಲ, ನನ್ನ ನನ್ನ ಹತ್ರ ಇಲ್ಲ ಸರ್, ಅದಕ್ಕೆ ನಾನು ಅವನಿಗೇನು ಕೊಡೋಕೆ ಸಾಧ್ಯ ಇಲ್ಲ, ಏನು ತೊಂದರೆ ಇಲ್ಲ. ಯಾವತ್ತೂ ಒಂದು ದಿವಸ ಭಗವಂತ ನಿನ್ನ ಬದುಕನ್ನು ಸಮೃದ್ಧ ಮಾಡ್ತಾನಲ್ಲ, ಆವಾಗಲಾದರೂ ಕೊಡು. ಈಗ ನೀನೇ ಬರಿದಾಗಿದ್ದೀಯಾ, ತೊಂದರೆ ಇಲ್ಲ ಅಲ್ವಾ? ನೀನು ಒಬ್ಬ ಅಂದರೆ ಒಂದು ಮರದಲ್ಲಿ ಒಂದು ಎಲೆ ಕೂಡ ಇಲ್ಲ, ಎಲ್ಲ ಬೋಳಾಗೋಗಿದೆ, ಎಲ್ಲ ಮರ ಎಲೆಗಳೆಲ್ಲ ಉದುರಿ ಎಲ್ಲ ಬೋಳಾಗಿ ಹೋಗಿದೆ ಅಂದಾಗ ಯಾರಿಗೆ ನೆರಳು ಕೊಡ್ಲಿಕ್ಕೆ ಸಾಧ್ಯ? ಆದರೆ ಆ ಮರ ಹಾಗೆ ಇರುತ್ತಾ? ಇಲ್ಲ. ಎಲೆಗಳು ಬಿದ್ದು ಹೋಗುವ ಒಂದು ಕಾಲ ಆದರೆ ಸಮೃದ್ಧ ಮೈತುಂಬ ಎಲೆಗಳನ್ನು, ರೆಂಬೆ ಕೊಂಬೆಗಳು, ಎಲೆಗಳು, ಹಣ್ಣು ಕಾಯಿಗಳನ್ನು ತುಂಬಿಕೊಂಡಿರೋ ಒಂದು ಕಾಲ ಬರುತ್ತೆ. ಬರಿದಾಗುವ ಕಾಲ, ಸಮೃದ್ಧವಾಗುವ ಕಾಲ, ಎಲ್ಲ ಈ ಎರಡು ಏಳು ಬೀಳುಗಳು ಇದ್ದಿದ್ದೆ. ಇದ್ದಾಗ ಕೊಡು, ಇಲ್ಲದಾಗ ಕೇಳು. ಕೇಳೋದು ತಪ್ಪಲ್ಲ, ಕೊಡುವುದು ತಪ್ಪಲ್ಲ ಅಲ್ವಾ? ಇಲ್ಲದಾಗ ಕೇಳು, ಇದ್ದಾಗ ಕೊಡು ಅಲ್ವಾ? ಹೀಗೆ ಬದುಕಬೇಕು. ಈಗ ನೀವು ಯೋಚನೆ ಮಾಡಿ, ನಿಮ್ಮ ಮಗ ಅಥವಾ ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಅಥವಾ ನೀವೇ ಎಲ್ಲೋ ಹೋದ್ರಿ, ಅಕೌಂಟಲ್ಲಿ ದುಡ್ಡಿದೆ, ಬಟ್ ಎ ಟಿ ಎಮ್ ಯಾಕೋ ವರ್ಕ್ ಆಗ್ತಿಲ್ಲ, ಅಥವಾ ಫೋನ್ಪೇ ಗೂಗಲ್ ಪೇ ವರ್ಕ್ ಆಗ್ತಾ ಇಲ್ಲ, ಅಯ್ಯೋ ಸ್ವಾಮಿ ಹಿಂಗೆ ಆಗ್ಬಿಟ್ಟಿದೆ ಅಂದರೆ ಎಷ್ಟೋ ಸಾರಿ ಹಿಂಗೆ ಆಗುತ್ತೆ. ಜೇಬಲ್ಲಿ ದುಡ್ಡಿರುತ್ತೆ, ಯಾವ ಹೋಟ್ಲಲ್ಲೂ ಊಟ ಇರಲ್ಲ, ಅಥವಾ ಹೋಟ್ಲಲ್ಲಿ ಊಟ ಇರುತ್ತೆ, ಜೇಬಲ್ಲಿ ದುಡ್ಡಿರಲ್ಲ, ಹಿಂಗೇನೋ ನಡೀತಾವೆ ಬದುಕಲ್ಲಿ ಅಲ್ವಾ? ಹಾಗಾಗಿ ನಮಗೇನೋ ಕಷ್ಟ ಬಂದಾಗ ಕೇಳಬೇಕು, ಸ್ವಾಮಿ ಹಿಂಗೆ ಆಗ್ಬಿಟ್ಟಿದೆ, ಸ್ವಾಮಿ ಉಪಕಾರ ಮಾಡಿ, ತಪ್ಪಿಲ್ಲ. ಅಥವಾ ಹಂಗೆ ಯಾರೋ ನಮ್ಮನ್ನು ಕೇಳಿದಾಗ ಏನೋ ನಮ್ಮ ಕೈಲಾದಷ್ಟು ಕೊಡೋದ್ರಲ್ಲೂ ತಪ್ಪಿಲ್ಲ. ಹ್ಞೂ ಹಾಗಾಗಿ ಕಲಿಯುಗದಲ್ಲಿ ಸಹಾಯ, ಕಲಿಯುಗ ಆದ್ರೇನು, ದ್ವಾಪರಯುಗದ ಆದ್ರೇನು, ಸತ್ಯಯುಗ ಆದ್ರೇನು, ತ್ರೇತಾಯುಗ ಆದ್ರೇನು, ಕೊಡುವ ಬುದ್ಧಿ ಅದು ಪುಣ್ಯದ್ದೇ ಅಲ್ವಾ? ಕಲಿಯುಗ, ದ್ವಾಪರಯುಗ, ಸತ್ಯಯುಗ, ತ್ರೇತಾಯುಗ, ಈ ಯುಗಗಳಲ್ಲಿ ಪ್ರಕೃತಿ ಧರ್ಮ ಹಾಗೇ ಇದೆ. ಆದರೆ ಮನುಷ್ಯನ ಲೋಲುಪತೆಗಳು, ಮನುಷ್ಯನ ಆಸೆ ಆಕಾಂಕ್ಷೆಗಳ ಅಥವಾ ಸ್ವಾರ್ಥದ ಈ ಕಾಮಕ್ರೋಧದ ಬುದ್ಧಿ ಸ್ವಲ್ಪ ದುರಾಸೆ ಹೆಚ್ಚಾಗ್ತಾ ಇದೆ, ಬಿಟ್ಟರೆ ಬೇರೆಲ್ಲವೂ ಹಾಗೇ ಇದೆ. ಕುಂಬಳಕಾಯಿ ತ್ರೇತಾಯುಗದಲ್ಲಿ ದ್ವಾಪರಯುಗದಲ್ಲಿ ಹೆಂಗಿತ್ತು, ಕುಂಬಳಕಾಯಿ ಈಗಲೂ ಹಾಗೆ ಇದೆ.
ಆಗ ಗುಡಿಸ್ಲು ಹೆಂಗೆ ಕಟ್ಕೊಳ್ತಿದ್ರು, ಈಗಲೂ ಗುಡಿಸ್ಲು ಹಂಗೆ ಕಟ್ಕೊಳ್ತಾರೆ. ಆ ಗುಡಿಸ್ಲು ಕಟ್ಟಲಿಕ್ಕೆ ಏನು ಬಳಸ್ತಿದ್ರು, ಈಗಲೂ ಅದನ್ನೇ ಬಳಸ್ತಾರೆ. ಪ್ರಕೃತಿಯಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಅಲ್ಲೂ ಹಸಿರಿತ್ತು, ಇಲ್ಲೂ ಹಸಿರಿದೆ. ಬದಲಾವಣೆ ಮನುಷ್ಯನ ಸ್ವಾರ್ಥ, ಹಿಂಸೆ, ಕ್ರೂರತನ ಎಲ್ಲವೂ ನನಗೆ ಬೇಕು, ಒಂದು ತೃಪ್ತಿ ಇಲ್ಲದ ಬದುಕು. ಅವತ್ತಿನ ಜನ ಹೆಂಗಿದ್ರು? ಆ ಯಾವುದನ್ನು ಅತಿಯಾಗಿ ಪ್ರಶ್ನೆ ಮಾಡ್ತಿರ್ಲಿಲ್ಲ, ಭಗವಂತನನ್ನು ನಂಬುತ್ತಾ ಇದ್ರು. ಈಗ ಏನನ್ನೋ ಆಗ್ಬಿಟ್ಟಿದೆ, ಏನು ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಪರೋಪಕಾರ ಮಾಡಿ. ಈವನ್ ಕೃಷ್ಣನೇ ಬಂದು ಪರೋಪಕಾರ ಮಾಡಬೇಡಪ್ಪ, ಒಳ್ಳೇದಲ್ಲ ಅಂತ ಅಂದರೂ ಕೂಡ ನಂಬೇಡ. ನೀನು ಕೃಷ್ಣನನ್ನು ದೂರ ಇಡು, ಪರೋಪಕಾರ ಮಾಡು. ಯಾಕಂದರೆ ಕೃಷ್ಣನೇನು ಪರೀಕ್ಷೆ ಮಾಡಲಿಕ್ಕೆ ಹೇಳಿರ್ತಾನೆ <laughs> ಅಲ್ವಾ? ರಾಮಚಂದ್ರನಿಂದ ಹಿಡಿದು ಶ್ರೀಕೃಷ್ಣ ಪರಮಾತ್ಮನಿಂದ ಹಿಡಿದು ನಾವು ಯಾವ್ಯಾವ ಮಹಾನುಭಾವರನ್ನು ತಗೊಳ್ತೀವಿ. ಆ ಅಂಬೇಡ್ಕರ್ ಅನ್ನೋ ಮಹಾನುಭಾವರು ಈ ದಲಿತರ ನೋವುಗಳನ್ನು ನೋಡೋಕ್ಕಾಗದೆ ಅಥವಾ ಹಿಂದುಳಿದವರನ್ನು ನೋಡೋಕ್ಕಾಗದೆ ಅವ್ರಿಗೇನೋ ಒಂದು ಅವ್ರ ಶಕ್ತಿಯ ಅನುಸಾರ ಅವರು ಪರೋಪಕಾರ ಮಾಡು ಹೋದರು. ವಿವೇಕಾನಂದರು ಅವ್ರ ರೀತಿಯಲ್ಲಿ ಪರೋಪಕಾರ ಮಾಡು ಹೋದರು. ಗಾಂಧೀಜಿಯವರು ಅವ್ರ ರೀತಿಯಲ್ಲಿ ಪರೋಪಕಾರ ಮಾಡು ಹೋದರು. ಬಸವಣ್ಣನವರು ಆ ರೀತಿಯಲ್ಲಿ ಪರೋಪಕಾರ ಮಾಡು ಹೋದರು. ಅಂದರೆ ಇದು ಬಹಳ ದೊಡ್ಡ ವಿಶಾಲವಾಗಿ ತಗೊಂಡಾಗ ಈ ಮಹಾನುಭಾವರು ಮಹಾನುಭಾವರಾಗಿದ್ದು ಹೇಗೆ ಅಂದರೆ ಈ ಸಾಮಾನ್ಯರೆಲ್ಲ ಅಸಾಮಾನ್ಯರಾಗಿದ್ದು ಹೇಗೆ? ಪರೋಪಕಾರದಿಂದಲೇ. ತನ್ನ ಬ್ಯಾಂಕ್ ಬ್ಯಾನ್ ಬ್ಯಾಂಕ್ ಬ್ಯಾಲೆನ್ಸನ್ನು ಹೆಚ್ಚಿಸ್ಕೊಳ್ಳೋಕೆ ಇವ್ರು ಯಾರೂ ಟ್ರೈ ಮಾಡಲಿಲ್ಲ. ಬಟ್ ನೀವು ಹೇಳ್ತಿರೋದು ಏನೋ ನಿಮ್ಮ ಸಂಬಂಧಿಕರಲ್ಲಿ ಏನೋ ನಿಮಗೊಂದಷ್ಟು ಗೊಂದಲ ಇರ್ಬೋದು. ಇಲ್ಲ ಸರ್, ಅವ್ರು ಸರಿ ಇಲ್ಲ ಸರ್, ನಾನು ಕಷ್ಟದಲ್ಲಿದ್ದಾಗ ಅವ್ರು ದುಡ್ಡು ಕೊಡಲಿಲ್ಲ ಸರ್, ಅಥವಾ ನಾನೇ ಯಾಕೆ ಕೊಡ್ಬೇಕು ಸರ್, ಎಷ್ಟು ಕೊಟ್ಟರು ಅವ್ರಿಗೆ ತೃಪ್ತಿ ಇಲ್ಲ ಸರ್, ಇಂಥದ್ದೇನೋ ನಿಮ್ಮ ನಡುವೆ ಏನೋ ಒಂದಷ್ಟು ಗೊಂದಲ ಇರ್ಬೋದು. ಅದನ್ನು ಒಂದು ಇಡೀ ತತ್ವಕ್ಕೆ ನೀವು ಅದನ್ನು ಅಳವಡಿಸೋಕ್ಕಾಗಲ್ಲ ಅಲ್ವಾ? ನಿಮ್ಮವ್ರಿಗೆ ಮಾಡದೇ ಇದ್ದರೆ ಹೊರಗಡೆಯವ್ರಿಗೆ ಮಾಡಿ, ಏನು ತೊಂದರೆ ಇಲ್ಲ. ಹ್ಞೂ ಇದು ಆಗಲಿ, ಒಳ್ಳೆಯದಾಗಲಿ.